ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಕಿಸಾನ್ ಆಂದೋಲನ ಜೀವಿಗಳಿಗೆ ಪಂಜಾಬ್ ಹರಿಯಾಣ ಹೈಕೋರ್ಟು ಕಪಾಳ ಮೋಕ್ಷವನ್ನು ಮಾಡಿದೆ ಮಂಗಳವಾರ ದಿವಸ. ಏನು ಹೇಳ್ತು ಕೋರ್ಟು? ಕೋರ್ಟ್ ಹೇಳುತ್ತೆ, ಅಲ್ಲರಿ ನೀವು ದಿಲ್ಲಿಗೆ ಹೋಗಿ ಧರಣಿ ಮಾಡಬೇಕು ಅಂದರೆ ಪ್ರತಿಯೊಬ್ಬರು ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ರೋಡ್ನಲ್ಲಿ ಯಾಕೆ ನಿಲ್ಲಿಸ್ಕೊಂಡಿದ್ದೀರಿ? ಬಸ್ಗಳಿದ್ದಾವೆ, ಟ್ರೈನ್ಗಳಿದ್ದಾವೆ, ವಿಮಾನಗಳಿದ್ದಾವೆ, ಬೇರೆ ಬೇರೆ ಸಾಗಾಣಿಕೆ ವ್ಯವಸ್ಥೆಯ ಮೂಲಕ ನೀವು ಧರಣಿ ಮಾಡಬೇಕೇ ವಿನಃ ಈ ರೀತಿ ಒಬ್ಬೊಬ್ಬರು ಒಂದೊಂದು ಟ್ರ್ಯಾಕ್ಟರ್ ತೊಗೊಂಬಂದು ರೋಡ್ ತುಂಬ ನಿಲ್ಸ್ಕೊಂಡು ನಿಲ್ತಾ ಇದ್ದೀರಿ ಅಂದರೆ ನಿಮ್ಮ ಉದ್ದೇಶ ಜನರಿಗೆ ತೊಂದರೆಯನ್ನು ಕೊಡಬೇಕು ಅನ್ನುವುದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಜನಸಾಮಾನ್ಯರಿಗೆ ತೊಂದರೆ ಮಾಡಿ ಚಳುವಳಿ ಮಾಡಲಿಕ್ಕೆ ಅವಕಾಶವಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಪಂಜಾಬ್ ಹರಿಯಾಣ ಹೈಕೋರ್ಟು ಇವತ್ತು ತೀರ್ಪನ್ನು ನೀಡಿದೆ ನಿನ್ನೆ ಮಂಗಳವಾರ ದಿವಸ. ದುರಂತ ಏನು ಗೊತ್ತಾ? ಕಳೆದ ಬಾರಿ ಶಾಹೀನ್ ಬಾಗ್ನಲ್ಲಿ ಆದಂಥ ಚಳುವಳಿ ಏನಿದೆಯಲ್ಲ, ಈ ಬುರ್ಖಾ ಹಾಕ್ಕೊಂಡವರು ರೋಡ್ ಬಂದ್ ಮಾಡ್ಕೊಂಡು ಕೂತದ್ದಿದೆಯಲ್ಲ, ಆ ಸಂದರ್ಭದಲ್ಲಿಯೂ ದಿಲ್ಲಿ ಹೈಕೋರ್ಟ್ ಇದೇ ಮಾತನ್ನು ಹೇಳಿತ್ತು. ಆದರೆ ಆ ಜಾಗದಿಂದ ಅವರನ್ನು ಕದಲಿಸುವವರು ಯಾರು? ಅದು ಈಗಿರುವಂಥ ಪ್ರಶ್ನೆ. ದಿಲ್ಲಿ ಮೀರಟ್ ಹೈವೇ 12 ಲೇನ್ಗಳಿದ್ದಾವೆ. 12 ಲೇನ್ಗಳನ್ನು ಪೊಲೀಸರು ಬಂದ್ ಮಾಡಿದ್ದಾರೆ. ಯಾರು ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಈ ಕಡೆ ಬರೋಕ್ಕಾಗಲ್ಲ. ಯಾಕೆ ಬಂದ್ ಮಾಡಿದಿರಿ? ಯಾಕೆ ಬಂದ್ ಮಾಡಿದ್ದೀವಿ ಅಂದರೆ, ಅಕಸ್ಮಾತ್ ಇದನ್ನು ತೆರೆದದ್ದೇ ಆದರೆ ಎಲ್ಲರೂ ಈ ಪ್ರತಿಭಟನೆ ಮಾಡುವಂಥ ಹೆಸರಿನಲ್ಲಿರುವಂಥ ಎಲ್ಲ ದುಷ್ಕರ್ಮಿಗಳು ದಿಲ್ಲಿ ಒಳಗಡೆ ನುಗ್ತಾರೆ, ಆದ್ದರಿಂದ ಬಂದ್ ಮಾಡಿದ್ದೀವಿ. ಆಯ್ತು, ಅವರು 50,000, 1 ಲಕ್ಷ, 2 ಲಕ್ಷ ಜನ ಇರ್ಬೋದು, ಆದರೆ ಕೋಟ್ಯಾಂತರ ಜನ ನಿರಂತರವಾಗಿ 3 ರಾಜ್ಯಗಳನ್ನು ಗಡಿಯಲ್ಲಿರುವಂಥ ದಿಲ್ಲಿ, ಒಂದು ಕಡೆ ಪಂಜಾಬು, ಇನ್ನೊಂದು ಕಡೆ ಹರಿಯಾಣ, ಇನ್ನೊಂದು ಕಡೆ ಉತ್ತರ ಪ್ರದೇಶ. ಹಾಗಿರುವಾಗ ಆ ಕಡೆಯಿಂದ ಈ ಕಡೆ ಓಡಾಡಬೇಕಾದಂಥ ಜನಸಾಮಾನ್ಯರ ಗತಿ ಏನು? ಅವರ ಬದುಕು ಹೇಗೆ? ಅವರು ಆಸ್ಪತ್ರೆಗೆ ಬರಬೇಕು, ಶಾಲೆಗಳಿಗೆ ಹೋಗಬೇಕು, ವಿಮಾನಯಾನಕ್ಕೆ ದಿಲ್ಲಿಗೆ ಬರಬೇಕಾಗತ್ತೆ. ಹೋಗುವುದು ಹೇಗೆ, ಬರುವುದು ಹೇಗೆ? ಕಳೆದ ಕೆಲವು ದಿನಗಳಿಂದ ಉತ್ತರ ಭಾರತದ ಸ್ಥಿತಿ ಎಂಥ ಚಿಂತಾಜನಕವಾಗಿಬಿಟ್ಟಿದೆ ಈ ಆಂದೋಲನ ಜೀವಿಗಳಿಂದ ಅಂದರೆ ನರಕ ಸದೃಶವಾಗಿದೆ. ದಿಲ್ಲಿಯ ಗಡಿಯಲ್ಲಿರುವಂಥ ಎಲ್ಲ ವ್ಯಾಪಾರ ವಹಿವಾಟುಗಳೆಲ್ಲ ಬಿದ್ದು ಹೋಗಿದ್ದಾವೆ, ಕುಸಿದು ಹೋಗಿದ್ದಾವೆ. ಜನರಿಗೆ ಬದುಕನ್ನು ಮಾಡುವುದು ಕಷ್ಟವಾಗಿ ಹೋಗಿದೆ. ಅದರ ಮಧ್ಯೆ ಭಾನುವಾರ ಸಂಜೆ ನಡೆದಂಥ ಘಟನೆಯನ್ನು ನೀವು ನೋಡಬೇಕಾದ್ರೆ ವಿಡಿಯೋಗಳನ್ನು ನೋಡಿರ್ಬೋದು, ನಾವಿಲ್ಲಿ ಹಾಕ್ಲಿಕ್ಕಾಗಲ್ಲ. ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವೈಲೇಷನ್ ಅಂತ ಹಾಕ್ಬಿಡ್ತದೆ ಯೂಟ್ಯೂಬು, ಫೇಸ್ಬುಕ್. ಕತ್ತಿಗಳನ್ನು ಝಳಪಿಸ್ತಾ ಇದ್ದಾರೆ. ಯಾಕೆ ಕತ್ತಿಗಳನ್ನು ಝಳಪಿಸ್ತಾ ಇದ್ದೀರಿ? ಕಾರಣ ಏನು? ಯಾರನ್ನಾರು ಕೊಲೆ ಮಾಡ್ಲಿಕ್ಕೆ ಖಡ್ಗ ಹಿಡ್ಕೊಂಡು ಓಡಾಡ್ತಾ ಇದ್ದೀರಾ? ಅಷ್ಟೇ ಅಲ್ಲ, ಬಿಂದ್ರನ್ವಾಲೆ ಪೋಸ್ಟರ್ಗಳನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಅಂದರೆ ಇವರ ಉದ್ದೇಶ ಇವರು ಯಾವುದೇ ಒಂದು ಕೃಷಿಯ ಕಾರ್ಯ ಸಾಧನೆಗಾಗಿ ಅಥವಾ ಯಾವುದೋ ಒಂದು ಬೇಡಿಕೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ಬಂದವರಲ್ಲ, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಬಂದವರು. ಈ ರೈತ ನಾಯಕರ ಜೊತೆ 4 ಸುತ್ತಿನ ಮಾತುಕತೆ ಆಗಿದೆ. ಇವರು ಯಾವ ರೀತಿ ಹಠ ಹಿಡಿದಿದ್ದಾರೆ ಅಂತಂದರೆ, ನೀವು ಒಂದು ವಿಶೇಷ ಅಧಿವೇಶನವನ್ನು ಒಂದು ದಿನದ ಮಟ್ಟಿಗೆ ಕರೀಬೇಕಂತೆ. ಅಲ್ಲ ಸ್ವಾಮಿ, ಮುಗದೇ ಹೋಯ್ತು, ಕಲಾಪಗಳೇ ಮುಗಿದು ಹೋಗಿದೆ, ಮುಂದಿನ ಚುನಾವಣೆ ಆದಮೇಲೆ ಸಂಸತ್ ಸೇರೋದು ಅಂತ ಇವರು ಮಂತ್ರಿಗಳೆಲ್ಲ ಹೇಳುವಾಗ ಇವರು ಹೇಳ್ತಾರೆ, ಸ್ವಾಮಿ ನಿಮ್ಮದು ಸಂಸತ್ ಕಲಾಪಗಳು ಮುಗಿದಿರಬಹುದು, ಆದರೆ ವಿಶೇಷ ಅಧಿವೇಶನವನ್ನು ಒಂದು ದಿವಸಕ್ಕೋಸ್ಕರ ಕರೀರಿ, ಕರೆದು ನಮಗೆ ಎಲ್ಲ ಧಾನ್ಯಗಳಿಗೂ MSPಯನ್ನು ಫಿಕ್ಸ್ ಮಾಡಿಕೊಡಿ, ಎಲ್ಲ ಧಾನ್ಯಕ್ಕೂ. ನೋಡಿ, ಇವರ ಬೇಡಿಕೆ ಹೇಗಿದೆ ಅಂದರೆ 40 ಲಕ್ಷ ಕೋಟಿ ರೂಪಾಯಿಗಳನ್ನು ಇವರಿಗೋಸ್ಕರ ಸರ್ಕಾರ ವ್ಯಯಿಸಬೇಕಾಗತ್ತೆ. ಇಡೀ ಬಜೆಟ್ ಇರೋದೇ 45 ಲಕ್ಷ ಕೋಟಿ, ಅದರಲ್ಲಿ 40 ಲಕ್ಷ ಕೋಟಿ ಇವ್ರಿಗೆ ಎತ್ತು ಕೊಟ್ಬಿಡ್ಬೇಕು. ನಾವು ತೆರಿಗೆ ಕಟ್ಟೋರು ಯಾವುದೇ ರೀತಿಯ ಸವಲತ್ತನ್ನು ಕೇಳಬಾರ್ದು, ಯಾವುದೇ ಸಾಮಾಜಿಕ ರಕ್ಷಣೆಯನ್ನು ಕೇಳಬಾರ್ದು, ಯಾವುದೇ ಅನುಕೂಲಗಳನ್ನು ಬಯಸಬಾರ್ದು. ಆದರೆ ಈ ದೇಶದಲ್ಲಿ ಅನ್ನದಾತ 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 ಅಂಥೇಳಿ ಎಲ್ಲವನ್ನೂ ರೈತರಿಗೆ ದಾರಿ ಎರೆದು ಬಿಡಬೇಕು. ಸಾಲ ಮನ್ನಾ ಮಾಡಬೇಕು, 60 ವರ್ಷ ಆದವ್ರಿಗೆ 10,000 ಪೆನ್ಷನ್ ಕೊಡಬೇಕು, ಕೇಳಿದಂಥ ಬೆಂಬಲ ಬೆಲೆಯನ್ನು ಕೊಡಬೇಕು, ಎಲ್ಲ ಧಾನ್ಯಗಳಿಗೂ ಕೊಡಬೇಕು, ಮಳೆ ಬಾರದೆ ಹೋದರೆ ಪರಿಹಾರವನ್ನು ಕೊಡಬೇಕು, ಏನು ಕೊಡೋದಿಲ್ಲ ಅನ್ನೋದು ಹೇಳಿ ಎಲ್ಲವನ್ನೂ ಅವರಿಗೆ ದಾರಿ ಎರಿಬೇಕು. ಅಷ್ಟು 12 ಬೇಡಿಕೆಗಳನ್ನ ಈಡೇರಿಸಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರ್ಕೊಂಡು ಹೋಗುತ್ತೆ ಅಂತ ಈ ರೈತ ನಾಯಕರು ಹೇಳ್ತಾ ಇದ್ದಾರೆ. ಮೊದಲು ಇವ್ರನ್ನೆಲ್ಲ ಒದ್ದು ಒಳಗಡೆ ಹಾಕಿ ಯಾರ್ಯಾರು ಚಳವಳಿಕಾರಿದ್ದಾರೆ ಒಂದು 5-6 ಜನರ ಮೇಲೆ ಗುಂಡು ಬಿದ್ದಿದ್ರೆ ಈ ರೀತಿಯಾದಂಥ ಸ್ಥಿತಿ ಬರ್ತಾ ಇರಲಿಲ್ಲ. ಪೊಲೀಸರ ಮತ್ತು ಭದ್ರತಾ ಸಿಬ್ಬಂದಿಗಳ ಸಹನೆ ಏನಿದೆ, ಆ ಸಹನೆಯಿಂದ ಆಗಿರುವಂಥ ಸಮಸ್ಯೆ ಇದು. ಈ ದೇಶದಲ್ಲಿ ಸರ್ಕಾರ ಅಶಕ್ತವಾಗಿದೆ ಅಂತ ಪದೇ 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 ಸಾಬೀತಾಗ್ತಾ ಇದೆ, ದುರ್ಬಲಗೊಳ್ತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. narendramodi ಯಾವುದೇ ರೀತಿಯಾದಂಥ Amitshah ಅವರು ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಮಾತುಕತೆಯ ಹಂತವನ್ನು ದಾಟಿ ಹೋಗಿದೆ. ದುಷ್ಕರ್ಮಿಗಳು ಈ ಚಳವಳಿಯಲ್ಲಿ ಸೇರಿಕೊಂಡಿದ್ದಾರೆ. ರಾಷ್ಟ್ರ ವಿಧ್ವಂಸಕ ಕೃತ್ಯದಲ್ಲಿ ಅವರು ತೊಡಗಿಕೊಳ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಾಗ್ತಾ ಇದೆ. ಆದರೂ ಕೂಡ ಸರ್ಕಾರ ಕೈಗೊಳ್ಳಬೇಕಾದಂಥ ದಾರ್ಷ್ಟ್ಯ ತೀರ್ಮಾನವನ್ನು ಕೈಗೊಳ್ತಾ ಇಲ್ಲ. ನೋಡಿ, ಈ ದೇಶದಲ್ಲಿ ಕೇವಲ ಮೂರೇ ಮೂರು ರಾಜ್ಯದಲ್ಲಿ ರೈತರಿದ್ದಾರೆ. ಹಂಗಾರೆ ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ. ಬಾಕಿಯಲ್ಲಿ ಈ ದೇಶದಲ್ಲಿ ಉಳಿದ 29 ರಾಜ್ಯದಲ್ಲಿ, 39 ರಾಜ್ಯದಲ್ಲಿ ಎಲ್ಲೂ ಇಲ್ವಾ ಜನ? ಅವ್ರು ಆ ರೈತರು ಪಾಪ ಅವ್ರ ಕಷ್ಟ ಇಲ್ವಾ? ಅವ್ರು ಯಾಕೆ ಈ ರೀತಿ ಹೋಗಿ ಹೋರಾಟ ಮಾಡ್ತಾ ಇಲ್ಲ? ಅವ್ರು ಯಾಕೆ ರೋಡ್ ಬಂದ್ ಮಾಡ್ತಾ ಇಲ್ಲ? ಅವರೆಲ್ಲ ಕೃಷಿ ಮಾಡ್ಕೊಂಡಿದ್ದಾರೆ ರೀ. ಅವ್ರು ಈ ರೀತಿ ತಿಂಗ್ಳುಗಟ್ಟಲೆ ಆಹಾರಧಾನ್ಯ ಹಿಡ್ಕೊಂಡು ರೋಡಲ್ಲಿ ಅಡುಗೆ ಮಾಡಿಕೊಂಡು, ಅಲ್ಲೇ ಡ್ಯಾನ್ಸ್ ಮಾಡಿಕೊಂಡು, ಅಲ್ಲೇ DJ ಹಾಕ್ಕೊಂಡು, ಜ್ಯೂಸ್ಗಳು ಮಾರ್ಕೊಂಡು ಕೂಡ್ಕೊಂಡು ಓಡಾಡ್ತಾ ಇಲ್ಲ. ಅವರು ನಿಜವಾಗಲೂ ಕಷ್ಟದಲ್ಲಿದ್ದಾರೆ ನಮ್ಮ ರೈತರು. ಅವರಿಗೆ ಪಾಪ ಸಾಲ ಬಡ್ಡಿಯನ್ನು ಮನ್ನಾ ಮಾಡಿ ಅಂತ ಕೇಳ್ಕೊತಾರೆ. ಆಗಲಿಲ್ಲ ಅಂದರೆ ಮತ್ತೆ ಪದೇ ಪದೇ ಹೋಗಿ ಈ ರಾಜಕೀಯ ನಾಯಕರು ಬೇಡಿಕೆಯನ್ನು ಹೇಳ್ಬೋದು.
ಪ್ರಣಾಳಿಕೆಯಲ್ಲಿ ಹೇಳ್ಬಿಟ್ಟಿರ್ತಾರಲ್ಲ, ನಾವು ಆರ್ಷ್ ಬಂದು ಮಾರನೇ ದಿವಸನೇ ನಿಮ್ಮದು ರೈತರ ಸಾಲ ಮನ್ನಾ ಬಡ್ಡಿ ಮನ್ನಾ ಅಂತ ಬೇರೆ ಹೇಳ್ಬಿಟ್ಟಿರ್ತಾರಲ್ಲ, ಪದೇ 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 ಹೋಗಿ ಅಂಗ್ಲಾಚ್ತಾ ಇರ್ತಾರೆ. ಆದರೆ ಇಲ್ಲಿ ಉತ್ತರ ಪ್ರದೇಶದಲ್ಲಿದೆಯಲ್ಲ, ಆ ಕಡೆಯಿಂದ ಖಲಿಸ್ತಾನಿ ಶಕ್ತಿಗಳು, ಆ ಕಡೆ ಜಾರ್ಜ್ ಸೊರೋಸು, ಈ ಕಡೆ ರಾಹುಲ್ ಗಾಂಧಿ ಗ್ಯಾಂಗು, ಇನ್ನೊಂದು ಕಡೆ ಅರವಿಂದ್ ಕೇಜ್ರಿವಾಲ್ ಗ್ಯಾಂಗು, ಇಷ್ಟು ಜನ ಸೇರಿ ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, narendramodi ಅವರಿಗೆ ಅಪಕೀರ್ತಿಯನ್ನು ತರಬೇಕು. ಇದು ಒಂದು ಪಾಯಿಂಟ್ ಅಜೆಂಡಾ ಮಾಡಿಕೊಂಡು, ಹಿಡನ್ ಅಜೆಂಡಾ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.